ಮಂಡಿಸ್ತಾ ಇದ್ದಾರೆ ಸಿ ವಿ ನಾಗೇಶ್ ಅವರು. ಸೊ ಜಡ್ಜ್ ಜೊತೆಗೆ ನೋಡಿ, ಸಿ ವಿ ನಾಗೇಶ್ಗೆ ಜಡ್ಜ್ ವಿಶ್ವಜಿತ್ ಶೆಟ್ಟಿ ಅವರು ಪ್ರಶ್ನೆ ಮಾಡ್ತಿದ್ದಾರೆ. ಮಧ್ಯಂತರ ಜಾಮೀನ್ ಕತೆ ಏನಾಯ್ತು ಸ್ವಾಮಿ? ನೋಡಿ, ಇದು ಪ್ರಶ್ನೆ. ಆಪರೇಷನ್ ಏನಾಯ್ತು ಅಂತ ಜಡ್ಜ್ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆಪರೇಷನ್ ನೋಡಿ, ಇದು ಸಿ ವಿ ನಾಗೇಶ್ ಅವರಿಗೆ ಪ್ರಶ್ನೆ ಮಾಡ್ತಾ ಇರುವಂತದ್ದು. ಆಪರೇಷನ್ ಏನಾಯ್ತು, ಅದ್ರ ಕತೆ ಏನಾಯ್ತು ಅಂತ ಕೇಳ್ತಿದ್ದಾರೆ ಜಡ್ಜ್ ವಿಶ್ವಜಿತ್ ಶೆಟ್ಟಿ ಅವರ ಪ್ರಶ್ನೆ ಇದು. ಈಗ ಆರು ವಾರಗಳ ಕಾಲ ಜಾಮೀನ್ ತಗೊಂಡು ಹೋಗಿದ್ರಲ್ಲ, ಮಧ್ಯಂತರ ಜಾಮೀನು, ಈಗ ದರ್ಶನ್ಗೆ ಆಪರೇಷನ್ ಆಗಿಲ್ಲ ಅಂತ ಹೇಳಿದ್ರೆ ಲಕ್ವಾ ಹೊಡೆಯುತ್ತೆ, ದರ್ಶನ್ಗೆ ಆಪರೇಷನ್ ಆಗಿಲ್ಲ ಅಂತ ಹೇಳಿದ್ರೆ ಬ್ರೈನ್ ಡ್ಯಾಮೇಜ್ ಕೂಡ ಆಗ್ಬಹುದು, ನಡೆದಾಡಕ್ಕೂ ಕಷ್ಟ ಆಗ್ತಾ ಇದೆ, ಮೂತ್ರ ವಿಸರ್ಜನೆಗೂ ಕೂಡ ಕಷ್ಟ ಆಗ್ತಾ ಇದೆ, ಪಾದತ್ವವನ್ನ ಕಳೆದುಕೊಳ್ಳಬಹುದು. ಇವೆಲ್ಲವನ್ನು ಕೂಡ ಪ್ರಶ್ನೆ ಮಾಡಿಬಿಟ್ಟು ಮಧ್ಯಂತರ ಜಾಮೀನನ್ನ ಪಡ್ಕೊಂಡು ಹೋಗಿದ್ರಲ್ಲ, ಆಪರೇಷನ್ ಇನ್ನೇನು ಎರಡೇ ದಿನದಲ್ಲಿ ನಡೆಸಬೇಕು, ಇಲ್ಲ ಅಂತ ಹೇಳಿದ್ರೆ darshan ಕತೆ ಅಯೋಮಯ ಆಗುತ್ತೆ ಅಂತ ಹೇಳ್ಕೊಂಡು ಮಧ್ಯಂತರ ಜಾಮೀನನ್ನ ತಗೊಂಡ್ಕೊಂಡು ಹೋಗಿದ್ರಿ, ಅದ್ರ ಕತೆ ಏನಾಯ್ತು, ಆ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡಿ ಅಂತ ಸಿ ವಿ ನಾಗೇಶ್ಗೆ ಜಡ್ಜ್ ವಿಶ್ವಜಿತ್ ಶೆಟ್ಟಿ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ನೋಡಿ, ಒಂದ್ ಕಡೆಯಲ್ಲಿ ಮೀನಾಮೇಷವನ್ನ ಎಣಿಸ್ತಾ ಇದ್ರೆ ಬಿ ಜೆ ಎಸ್ ಹಾಸ್ಪಿಟಲ್ ಅಲ್ಲಿ ಮಲ್ಕೊಂಡು darshan ಹಾಗೆ darshan ಫ್ಯಾಮಿಲಿ ಆಪರೇಷನ್ ಮಾಡ್ಬೇಕಾ ಬೇಡವಾ, ಆಪರೇಷನ್ ಮಾಡಿದ್ರೆ ಮುಂದೇನ್ ಕತೆ? ಆದ್ರೆ ಕೋರ್ಟ್ ಏನು ಆಪರೇಷನ್ಗೆ ಮಧ್ಯಂತರ ಜಾಮೀನು ಕೊಟ್ಟಿದೆಯಲ್ಲ, ಪ್ರತಿ ವಾರ ವಾರ ರಿಪೋರ್ಟ್ ಸಲ್ಲಿಕೆ ಮಾಡ್ಬೇಕಾಗತ್ತೆ. ಇನ್ನೊಂದು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಜಡ್ಜ್ ಪ್ರಶ್ನೆಗೆ ಸಿ ವಿ ನಾಗೇಶ್ ಉತ್ತರವನ್ನ ಕೊಟ್ಟಿದ್ದಾರೆ. ವೈದ್ಯರು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ, ಆದ್ರೆ ಯಾವ ರೀತಿ ಟ್ರೀಟ್ಮೆಂಟ್ ಅದನ್ನು ಉಲ್ಲೇಖ ಮಾಡಬೇಕಾಗತ್ತೆ. ಶಸ್ತ್ರಚಿಕಿತ್ಸೆ ಅಗತ್ಯ ಇದೆ ಅಂತ ಹೇಳಿದ್ದಾರೆ ವೈದ್ಯರು. ಬಿ ಪಿ ಸ್ವಲ್ಪ ವೇರಿಯೇಷನ್ ಆಗ್ತಾ ಇದೆ, ಆ ಕಾರಣದಿಂದ ಶಸ್ತ್ರಚಿಕಿತ್ಸೆ ಮಾಡಲಾಗ್ತಾ ಇಲ್ಲ. ನೋಡಿ, ಬಿ ಪಿ ನಾರ್ಮಲ್ ಆದ್ಮೇಲೆ ಆಪರೇಷನ್ ಮಾಡಬಹುದು. ಯಾವಾಗ ಆಪರೇಷನ್ ಅಂತ ಇನ್ನೂ ಕೂಡ ರಿಪೋರ್ಟ್ ಅಲ್ಲಿ ಇಲ್ಲ. ನೋಡಿ, ಈಗ ಈ ಮಧ್ಯಂತರ ಜಾಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಡ್ಜ್ ವಿಶ್ವಜಿತ್ ಶೆಟ್ಟಿ ಅವರು ಒಂದು ಪ್ರಶ್ನೆ ಮಾಡಿದ್ರು, ಅದ್ರ ಕತೆ ಹೇಳಿ ಸ್ವಲ್ಪ ರಿಪೋರ್ಟ್ ಬಗ್ಗೆ ಅಂತ ಹೇಳಿದಾಗ ಸಿ ವಿ ನಾಗೇಶ್ ಅದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ಇನ್ನೇನು ಆಪರೇಷನ್ ಮಾಡ್ತಾರೆ, ಆದ್ರೆ ಆ ರಿಪೋರ್ಟ್ ಅಲ್ಲಿ ಯಾವಾಗ ಮಾಡ್ತಾರೆ ಅಂತ ಡೇಟ್ ಮೆನ್ಷನ್ ಮಾಡಿಲ್ಲ. ಇಲ್ಲಿ ಪ್ರಶ್ನೆ ಆಗ್ತಾ ಇರುವಂತ, ಹಾಗಾದ್ರೆ ಯಾಕೆ ಬಿ ಪಿ ನಾರ್ಮಲ್ ಆಗ್ಬೇಕು ಅಂದ್ರೆ darshan ಬಿ ಪಿ ಏರಿದ್ಯೋ ಇಳಿದ್ಯೋ ಗೊತ್ತಿಲ್ಲ, ಆದ್ರೆ ಬಿ ಪಿ ನಾರ್ಮಲಿ ಬರಬೇಕು. ಒಂದು ಆಪರೇಷನ್ ಅಂದ ತಕ್ಷಣ ಸುಖ ಸುಮ್ಮನೆ ಮಾಡೋಕ್ಕಾಗಲ್ಲ, ಎಲ್ಲವೂ ಕೂಡ ಬಿ ಪಿ ಶುಗರು ಇದನ್ನೆಲ್ಲ ಸಮತಟ್ಟಾಗಿರ್ಬೇಕಾಗತ್ತೆ, ಒಂದು ಲೆವೆಲ್ಗೆ ಇರ್ಬೇಕಾಗತ್ತೆ. ಆದ್ರೆ ಇನ್ ಕೇಸ್ ಏನಾದರೂ ಹೈ ಇದ್ದ ಸಂದರ್ಭದಲ್ಲಿ ಏನೋ ಆಪರೇಷನ್ ಆಗಿ ಮತ್ತೇನೋ ಎಡವಟ್ಟಾದ್ರೆ, ಅಥವಾ ಲೋ ಇದ್ದ ಸಂದರ್ಭದಲ್ಲಿ ಆಪರೇಷನ್ ಆಗಿ ಮತ್ತೇನೋ ಎಡವಟ್ಟಾದ್ರೆ, ಅಥವಾ ಶುಗರ್ ಏನೋ ಹೆಚ್ಚು ಕಮ್ಮಿ ಆಗಿ ಎಡವಟ್ಟಾದ್ರೆ, ಇವೆಲ್ಲವನ್ನು ಕೂಡ ಮನಗಾಣಬೇಕಾಗತ್ತೆ. ರಿಪೋರ್ಟ್ನಲ್ಲಿ ಅವೆಲ್ಲವನ್ನು ಕೂಡ ಉಲ್ಲೇಖ ಮಾಡಬೇಕಾಗತ್ತೆ. ಆದ್ರೆ ಸಿ ವಿ ನಾಗೇಶ್ ಅವರು ಹೇಳ್ತಾ ಇರುವಂಥದ್ದು, ಹೌದು ಮಧ್ಯಂತರ ಜಾಮೀನನ್ನ ತೆಗೆದುಕೊಂಡು ಹೋಗಿದ್ವಿ ಶಸ್ತ್ರಚಿಕಿತ್ಸೆಗೆ, ಆದ್ರೆ ದರ್ಶನ್ಗೆ ಚಿಕಿತ್ಸೆ ಆಗ್ತಾ ಇದೆ, ಚಿಕಿತ್ಸೆ ಇನ್ನೂ ಕೂಡ ಮುಂದುವರ್ಕೊಂಡು ಹೋಗ್ತಾ ಇದೆ, ಆದ್ರೆ ಶಸ್ತ್ರಚಿಕಿತ್ಸೆ ಮಾಡಬೇಕಾಗತ್ತೆ, ಆದ್ರೆ ಯಾವಾಗಂತ ರಿಪೋರ್ಟ್ ಅಲ್ಲಿ ಇನ್ನೂ ಕೂಡ ಡೇಟ್ ಮೆನ್ಷನ್ ಮಾಡಿಲ್ಲ. ಕಾರಣ ಇಷ್ಟೇ, darshan ಅವರ ಈ ಬಿ ಪಿ ವೇರಿಯೇಷನ್ ಆಗ್ತಾ ಇದೆ, ಅಂದ್ರೆ ಒಂದು ಸಮತಟ್ಟಾಗಿ ಇರಬೇಕಾಗತ್ತೆ. ಆ ಲೆವೆಲಿಗೆ ಬಂದಾಗ ಮಾತ್ರ ಆಪರೇಷನ್ ಮಾಡಬೇಕಾಗತ್ತೆ, ಆಪರೇಷನ್ ಸಕ್ಸಸ್ ಆಗುತ್ತೆ. ಇನ್ ಕೇಸ್ ಏನಾದರೂ ಏರಿಳಿತಾ ಇರುವಂಥ ಸಂದರ್ಭದಲ್ಲಿ ಆಪರೇಷನ್ ಮಾಡಿಬಿಟ್ರೆ ಏನಾಗುತ್ತೆ? ಎಡವಟ್ಟಾಗ್ಬಿಡತ್ತೆ. ಆಮೇಲೆ ಡಾಕ್ಟ್ರು ಮತ್ತೊಬ್ರು ಮಗದೊಬ್ರು ಎಲ್ಲರೂ ಕೂಡ ನಾಳೆ ಕೇಸ್ ಆಗುತ್ತೆ ಅವ್ರ ಮೇಲೆ. ಅದಕ್ಕೋಸ್ಕರ ಇನ್ನೂ ಕೂಡ ಆಪರೇಷನ್ ಡೇಟ್ ಯಾವಾಗಂತ ಫಿಕ್ಸ್ ಮಾಡಲಿಲ್ಲ. ಆದರೆ ಆಪರೇಷನ್ ಮಾಡ್ತೀವಿ, ಯಾವಾಗ ಮಾಡ್ತೀವಿ ಗೊತ್ತಿಲ್ಲ, ರಿಪೋರ್ಟ್ ಬರ್ಬೇಕು, ಯಾವಾಗ ಮಾಡ್ತೀವಿ ಗೊತ್ತಿಲ್ಲ, ಡಾಕ್ಟರ್ ಹೇಳ್ಬೇಕು. ಆದರೆ ಯಾವಾಗ ಮಾಡ್ತೀವಿ, ಬಿ ಪಿ ಒಂದು ಲೆವೆಲ್ಲಿ ಬರ್ಬೇಕು. ಇವೆಲ್ಲವೂ ಕೂಡ ಜಡ್ಜ್ಗೆ ಉತ್ತರವನ್ನು ಕೊಡ್ತಾ ಇರುವಂಥದ್ದು ಸಿ ವಿ ನಾಗೇಶ್ ಅವರು. ನೋಡಿ, ಇನ್ನೊಂದು ಅಪ್ಡೇಟ್ಸ್ ಇದು. darshan ಮ್ಯಾನೇಜರ್ ನಾಗರಾಜ್ ಪರ ಸಂದೇಶ್ ಚೌಟ ವಾದವನ್ನು ಮಾಡ್ತಾ ಇದ್ದಾರೆ. ಗ್ರೌಂಡ್ಸ್ ಆಫ್ ಅರೆಸ್ಟ್ ಬಗ್ಗೆ ಉಲ್ಲೇಖವನ್ನು ಮಾಡ್ತಾ ಇದ್ದಾರೆ ಚೌಟ ಅವರು. ಗ್ರೌಂಡ್ಸ್ ಆಫ್ ಅರೆಸ್ಟ್ ಎಲ್ಲೂ ಆರೋಪಿಗೆ ನೀಡಿಲ್ಲ, ಇದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ಗಳ ಸ್ಪಷ್ಟ ಉಲ್ಲಂಘನೆ ಆಗಿದೆ. darshan ಮ್ಯಾನೇಜರ್ ನಾಗರಾಜು ಅಂತ ಅವರದು, ಅವರ ಪರ ಸಂದೇಶ್ ಚೌಟ ವಾದವನ್ನು ಮಂಡಿಸ್ತಾ ಇದ್ದಾರೆ. ಗ್ರೌಂಡ್ಸ್ ಆಫ್ ಅರೆಸ್ಟ್ ಬಗ್ಗೆ ಎಲ್ಲೂ ಕೂಡ ಉಲ್ಲೇಖ ಮಾಡಿಲ್ಲ, ಇದು ಸ್ಪಷ್ಟವಾದ ಉಲ್ಲಂಘನೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್. ನೋಡಿ, ಗೈಡ್ಲೈನ್ಸ್ ಉಲ್ಲಂಘನೆ ಮಾಡಿದ್ದಾರೆ I O ಆಫೀಸರ್ಸ್ಗಳು. ಇದು ಯಾವ ರೀತಿ ಸರಿ? ಇದೀಗ ಪ್ರಶ್ನೆ ಆಗ್ತಾ ಇರುವಂತದ್ದು darshan ಮ್ಯಾನೇಜರ್, ಅಘೋಷಿತ ಮ್ಯಾನೇಜರ್ ಅಂತ ಕರೀತಾರೆ, ಅಂದ್ರೆ ನಾಗರಾಜ್ ಅವರು darshan ಜೊತೆಗೆ ಇರುವಂಥದ್ದು, darshan ಕುಂದುಕೊರತೆ ಇರ್ಬೋದು, ಕೆಲಸಗಳಿರ್ಬೋದು, ಮತ್ತೊಂದು ಮಗದೊಂದು ಎಲ್ಲವನ್ನು ಕೂಡ ಹ್ಯಾಂಡಲ್ ಮಾಡ್ತಾ ಇರುವಂಥದ್ದು P A Darshan P A Nagaraj. ಆತಂದು ಈಗ ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. ಆದರೆ ಅದಕ್ಕೂ ಕೂಡ ಈಗ ಸಂದೇಶ್ ಚೌಟ ಅವರು, ಅಂದರೆ darshan ಅವರ ಮ್ಯಾನೇಜರ್ ನಾಗರಾಜ್ ಪರ ವಾದವನ್ನು ಮಂಡಿಸ್ತಾ ಇದ್ದಾರೆ. ಸಂದೇಶ್ ಚೌಟ ಅವರು ಹೇಳ್ತಾ ಇರುವಂಥದ್ದು I O ಆಫೀಸ್ಗಳು ಅಂದ್ರೆ ಇನ್ವೆಸ್ಟಿಗೇಷನ್ ಆಫೀಸರ್ಸ್ಗಳು ಇಲ್ಲಿ ಸುಪ್ರೀಂ ಕೋರ್ಟ್ನ ಗೈಡ್ಲೈನ್ಸ್ಗಳನ್ನ ಸ್ಪಷ್ಟವಾಗಿ ಉಲ್ಲಂಘನೆ ಮಾಡಿದ್ದಾರೆ. ಇದು ಯಾವ ರೀತಿ ಸರಿ ಅಂತ ಮತ್ತೆ ಮತ್ತೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ನೋಡಿ, ಆಪರೇಷನ್ ಕತೆ ಏನಾಯ್ತು ಅಂತ ಹಿಂದೆ ಕೂಡ ಜಡ್ಜ್ ಕೇಳಿದ್ರು. ಯಾರಿಗೆ? ಸಿ ವಿ ನಾಗೇಶ್ ಅವರಿಗೆ. darshan ಕತೆ ಬಗ್ಗೆ ಹೇಳ್ತಾ ಇದ್ದೀನಿ ನಾನಿದು. darshan ಆಪರೇಷನ್ ವಿಚಾರ ಏನಾಯ್ತು ಅದೆಲ್ಲ ರಿಪೋರ್ಟ್ ಸಬ್ಮಿಟ್ ಮಾಡಬೇಕಾಗತ್ತೆ. ಆದರೆ ಸಬ್ಮಿಟ್ ಮಾಡುವಂಥ ಸಂದರ್ಭದಲ್ಲಿ ರಿಪೋರ್ಟಲ್ಲಿ ಎಲ್ಲೂ ಡೇಟ್ ಮೆನ್ಷನ್ ಆಗಿಲ್ಲ, ಯಾವಾಗ ಆಪರೇಷನ್. ಇನ್ನೊಂದು ಕಡೆ ಒಂದಿಷ್ಟು ದ್ವಂದ್ವ ನಿಲುವು ಕೂಡ ಇರುವಂಥದ್ದು darshan ಆಗಿ darshan ಫ್ಯಾಮಿಲಿ ಅವರಿಗೆ. ಆಪರೇಷನ್ ಮಾಡಿದ್ರೆ ಮುಂದೇನು ತನ್ನ ಕರಿಯರ್ ಅಂತ, ಯಾಕಂದರೆ ಫಿಲಮ್ ಸ್ಟಾರ್ ಹೀರೋ ಬೇರೆ darshan ಹೇಳ್ಕೊಂಡು ಬಿಟ್ಟಿದ್ದಾರೆ, ನಾನು ಸ್ಟಂಟ್ ನಾನೇ ಮಾಡೋದು, ಯಾವುದೇ ಡೂಪ್ ಗೀಪ್ ಹಾಕೋಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಆ ಕಾರಣಾಂತರಗಳಿಂದ ಇನ್ ಕೇಸ್ ಏನಾದರೂ ಆಪರೇಷನ್ ಮಾಡಿದ್ರೆ ಮತ್ತೆ ಕತೆ ಅಯೋಮಯ ಆಗುತ್ತೆ, ನೆಕ್ಸ್ಟ್ ಫಿಲಮ್ ಕತೆ ಏನು, ಎಲ್ಲವೂ ಕೂಡ ಪ್ರಶ್ನೆ ಕಾಡ್ತಾ ಇದೆ ದರ್ಶನ್ಗೆ. ಏನೊಂದು ಟೆನ್ಷನ್, ಇನ್ ಕೇಸ್ ಶಸ್ತ್ರಚಿಕಿತ್ಸೆ ಆಗಿಲ್ಲ ಅಂತ ಹೇಳಿದ್ರೆ ಮಧ್ಯಂತರ ಜಾಮ್ ಪಡ್ಕೊಂಡು ಜಾಮೀನು ಪಡ್ಕೊಂಡು ಬಂದಿದ್ದೆ ಶಸ್ತ್ರಚಿಕಿತ್ಸೆಗೋಸ್ಕರ, ಶಸ್ತ್ರಚಿಕಿತ್ಸೆ ಆಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಹಿಡ್ಕೊಂಡು ಹೋಗ್ತಾರೆ, ballari jail ಇಗೆ ಹಾಕ್ತಾರೆ. ಇನ್ನೇನು ಕೇವಲ ಎರಡು ವಾರ ಬಾಕಿ ಇದೆ. ಜೊತೆಗೆ ರೆಗ್ಯುಲರ್ ಬೇಲಿಗೋಸ್ಕರ ಇಷ್ಟೆಲ್ಲ ಈಗ ವಾದವನ್ನು ಮಂಡಿಸ್ತಾ ಇದ್ದಾರೆ.
ಸಿ ವಿ ನಾಗೇಶ್ ಅವರು. ಈಗ ಮಧ್ಯಂತರ ಜೈಲಿಗೂ ಬೇಲ್ಗೂ ಹಾಗೆ ರೆಗ್ಯುಲರ್ ಬೇಲ್ಗೂ ಒಂದಿಷ್ಟು ವ್ಯತ್ಯಾಸ ಇದೆ. ಮಧ್ಯಂತರ ಬೇಲು ಚಿಕಿತ್ಸೆಗೋಸ್ಕರ ಪಡ್ಕೊಂಡು ಹೋಗಿದ್ದು ಅದು ಆರು ವಾರ, ಅದಕ್ಕೊಂದು ಕಾಲಾವಕಾಶ ಇರುವಂಥದ್ದು. ಆದರೆ ರೆಗ್ಯುಲರ್ ಬೇಲನ್ನು ಪಡ್ಕೊಂಡು ಹೋದರೆ ಒಂದಿಷ್ಟು ಹಾಯಾಗಿರ್ಬೋದು, ಫ್ರೆಂಡ್ಸು ಅಥವಾ ಫ್ಯಾಮಿಲಿನೋ ಮತ್ತೊಂದು ಮಗದೊಂದು ಆರಾಮಾಗಿರ್ಬೋದು. ಆದರೆ ಈ ಮಧ್ಯಂತರ ಬೇಲಿದೆ ಅಲ್ವಾ, ಅದು ಬಹಳ ಕಷ್ಟ. ಯಾಕಂತ ಹೇಳಿದ್ರೆ ಪೊಲೀಸ್ನವ್ರು ಸುಖ ಸುಮ್ಮನೆ ಸುಮ್ಮನೆ ಇರ್ತಾರಾ? ಅವ್ರು ಮಾನಿಟರ್ ಮಾಡ್ತಾ ಇರ್ತಾರೆ. ಏನಾಯ್ತು, darshan ಎಲ್ಗಾದ್ರೂ ಹೊರಗಡೆ ಹೋಗ್ತಾರಾ, darshan ಯಾರು ಮೀಟ್ ಮಾಡ್ತಾರಾ, ಅಥವಾ ಯಾವ್ದಾದ್ರು ಸಾಕ್ಷಿಗಳಿಗೆ ಏನಾದರೂ ತೊಂದರೆ ಕೊಡ್ತಾರಾ, ಇವೆಲ್ಲವನ್ನು ಕೂಡ ಮಾನಿಟರ್ ಮಾಡ್ತಾ ಇರ್ತಾರೆ ಪೊಲೀಸ್ನವರು. ಇನ್ ಕೇಸ್ ಏನಾದರೂ ಸಣ್ಣ ಮಿಸ್ಟೇಕ್ ಆದ್ರೂ ಕೂಡ darshan ಹೇಳ್ದೆ ಕೇಳದೆ darshan ballari jail ಎತ್ತಾಕೊಂಡು ಹೋಗ್ತಾರೆ. ಆ ಕಾರಣದಿಂದ ಕಣ್ಣು ಮೇಲೆ ಕಣ್ಣಿಟ್ಕೊಂಡು darshan ಇರಬೇಕಾಗತ್ತೆ. ಏನು ಎಡವಟ್ಟಾಗದೆ ಇರುವಂಥ ರೀತಿಯಲ್ಲಿ darshan ಇರಬೇಕಾಗತ್ತೆ ಬಿ ಜಿ ಎಸ್ ಹಾಸ್ಪಿಟ್ಲಲ್ಲಿ. ಇನ್ ಕೇಸ್ ಸಣ್ಣ ಎಡವಟ್ಟಾದ್ರೂ ಕೂಡ ಪೊಲೀಸ್ನವರು ಅದನ್ನ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. darshan ಹೊರಗಡೆ ಹೋಗಿದ್ದಾರೆ, ಆರಾಮಾಗಿದ್ದಾರೆ, ಏನೂ ಇಲ್ಲ. ಮೊದಲೇಗ ಆಪರೇಷನ್ ಆಗ್ಬೇಕಂತ ಹೇಳ್ತಿದ್ರಲ್ಲ, ಆಪರೇಷನ್ಗೆ ಮೀನಮೇಷ ಎಣಿಸ್ತಿದ್ರಲ್ಲ, ಸೊ ಹೊರಗಡೆ ಹೋಗಿ ಮತ್ತೊಂದು ಪಾರ್ಟಿನೋ ಫ್ರೆಂಡ್ಸೋ ಮೀಟೋ ಮತ್ತೊಂದು ಮಾಡ್ಕೊಂಡು ಹೋದ್ರೆ ಇದನ್ನ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. ನೋಡಿ, ಸಿ ವಿ ನಾಗೇಶ್ ಅವರೇ, ನಿಮ್ಮ ಕಕ್ಷಿದಾರರು ಹೊರಗಡೆ ಇದ್ದಾರೆ, ಹಾಸ್ಪಿಟ್ಲಲ್ಲಿ ಇಲ್ಲ, ರೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಚಿಕಿತ್ಸೆ ಪಡಿತಿದ್ದಾರೆ ಅಂತ ಹೇಳ್ಕೊಂಡು ಹೊರಗಡೆ ಇದ್ದಾರೆ, ಹೌದಾ ಅಂತ ಹೇಳಿ ಜಡ್ಜ್ ಗಮನಕ್ಕೆ ತರ್ತಾರೆ. ಆಮೇಲೆ ವಾಪಸ್ darshan ಜೈಲಿಗೆ ಹಾಕ್ತಾರೆ. ಆ ಭಯ ಇರುತ್ತೆ. ಆದರೆ ರೆಗ್ಯುಲರ್ ಬೇಲ್ ತಕೊಂಡು ಹೋದ್ರೆ ಆ ಭಯ ಇರೋದಿಲ್ಲ. ಒಂದಿಷ್ಟು ದಾಖಲಾತಿಗಳನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ಪಾಸ್ಪೋರ್ಟು ಈಗ ಆಲ್ರೆಡಿ ಮಧ್ಯಂತರ ಜಾಮೀನು ಪಡುವಂಥ ನಿಟ್ಟಿನಲ್ಲಿ ಏನು ಸಬ್ಮಿಟ್ ಮಾಡಿದ್ರಲ್ಲ ಅದನ್ನೆಲ್ಲ ಹಾಗೆ ಸಬ್ಮಿಟ್ ಮಾಡಬೇಕಾಗತ್ತೆ.